ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ mudalagi ತಾಲೂಕಿನ mudalagi ಪಟ್ಟಣದ ಎಮ್ಮೆಗಳ ಪೇಟೆಯಲ್ಲಿ ಇದ್ದೀನಿ. ಈ ಪೇಟೆ ಪ್ರತಿ ಭಾನುವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ಸಾಗುತ್ತೆ. ಮತ್ತು ಇವತ್ತು ನನಗೆ ಭಾಳ ದಿನದ ನಂತರ ತುಕ್ಕಾನಟ್ಟಿ ನಾಗಪ್ಪನ ಸಿಕ್ಕರು. ಅವ್ರ ಹತ್ರ ಯಾವ ಎಮ್ಮೆಗಳದಾವ, ಏನೇನು ಕತಿ ಅನ್ನೋದನ್ನು ಈ ವಿಡಿಯೋದೊಳಗೆ ತಮಗೆ ತೋರ್ಸೋಕೆ ನಾ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ಅಣ್ಣ,
ನಮಸ್ಕಾರ ಸರ.
ಭಾಳ ದಿನಕ್ಕೆ ನಮಗೆ ಸಿಕ್ಕಿರಿ ನೀವು. ಎಷ್ಟು ಕಟ್ಟ್ಯಾರಿ ಇವತ್ತು ಎಮ್ಮೆ ರೀ?
ಇವೊಂದು 7-8 ಅದಾವ್ರಲ್ಲ ಸರ.
7-8 ಅದಾವ ರೀ.
ಹಾಂ ರೀ.
ನಾವೀಗ ಗೋಕಾಕು ಬರೋದು ಬಿಟ್ಟು ರೀ, ಗೋಕಾಕ್ ಪೇಟೆಗೆ ಬರೋದು ಬಿಟ್ಟನ್ರಿ ನಾ ಈಗ.
ಓರೇ. ಏ ಇಲ್ರಿ, ನೀವು ಬಿಟ್ಟಾರ್ರಿ.
ನಾ ಬಿಟ್ಟು ನೀವು ಹೋಗ್ತೀರಿ ಬಿಡ್ರಿ.
ಏ ನಾವು ಅದುರ್ಲ.
ಅದಕ್ಕೆ ರೀ ಒಂದು ತಿಂಗಳು 1.5 ತಿಂಗಳು ಆತ ಅವ್ನು ನಮಗೆ ನಿಮಗೆ ಮುಖಾಮುಖಿಯಾಗಿ.
ಹೌದು ಹೌದು ಸರ್.
ಹಾಂ, ಇದು ಯಾವ ಜಾತ್ರೆ ಐತೆ ನೀವು ನಿಂತೀರಿ?
ಇದ್ರ ಹೆಂಗೈತೆ ಸರ?
ರಿಂಗಿ ರೀ, ಪ್ಯೂರ್ ರೀ?
ಹಾಂ ರೀ. ಹಾಂ ರೀ.
ಹಾಂ ಹಾಂ, ರಿಂಗಿ ಮತ್ತು ಗೌಳಿ ಎರಡು ಒಂದೇ ಏನು ರೀ?
ಏನು ಹಂಗೆ ಒಂದು ಸ್ವಲ್ಪ ಚೇಂಜ್ ಹಾಕೋರಿ ಒಂದೊಂದು.
ಹಾಂ ಹಾಂ,
ಹಿಂಗೆ ರೀ, ನಾವು ಮಾಡ್ಕೊಂಡು ಹಂಗೆ ರೀ.
ಹೌದೇನು ರೀ?
ಹಾಂ ರೀ.
ಹೆಂಗೆ ರೀ ವ್ಯತ್ಯಾಸ ಏನು ರೀ ರಿಂಗಿಗೆ ಮತ್ತು ಗೌಳಿಗೆ?
ಓರೇ.
ರಿಂಗಿಗೆ ಮತ್ತು ಗೌಳಿಗೆ ವ್ಯತ್ಯಾಸ ಏನು ರೀ?
ಸರ್, ಗವಳಿ ಅಂದ್ರೆ ಶಾಳಿ ಗವಳಿನೂ ಬರ್ತಾವ್ರಿ.
ಹಾಂ ರೀ.
ಇದ್ರಾಗ ಗವಳಿ ಅಂದ್ರೆ ಪೂರ ರಿಂಗ ಪೂರ ಸುತ್ತ ಆಯ್ತಾವ್ರಿ.
ಹಾಂ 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 ಹಾಂ.
ಇದು ಡಬಲ್ ರಿಂಗ್ ಐತೆ ರೀ.
ಈ ಶೆಳ್ಳಿ ಅಂದ್ರೆ ಇವು ಬೆಳಗಾವ್ದು ಅಂತೀವಿ ಯಾವೇನು ರೀ?
ಬೆಳಗಾವಿ ಶಾಳಿ ಗವಳಿ ಅತ್ತಾರ ಸರ್ ಅವಕ್ಕೂ.
ಅವು ಗೌಳಿ ಏನ?
ಅವಕ್ಕೂ ಗವಳಿ ಅತ್ತಾರ.
ಹಾಂ ಹಾಂ. ಇದು ಬಾಯಾಗ ಹೆಂಗೈತ್ರಿ ಇದು?
ಇದು ಬಾಯಿ ಮಾಡೈತ್ರಿ ಸರ್.
ಬಾಯಿ ಮಾಡೈತ್ರಿ. ಇಳಿದು ಎಷ್ಟು ದಿನ ಆತ್ರಿ?
ಇಳದೊಂದು 15 ದಿನ ಆತ್ರಲ್ಲ.
15 ದಿನ ರೀ.
ಹಾಂ ರೀ.
ಕರ ಯಾವ್ದೈತ್ರಿ?
ಇದು ಕರ ಕ್ವಾಣ ಐತ್ರಿ ಸರ್.
ಕ್ವಾನ್ ಐತೇನು ರೀ?
ಹಾಂ ರೀ.
ಹಾಂ ಹಾಂ. ಹಾಲು ಎಷ್ಟು ಐತ್ರಿ ಈಗ?
ಈ ಹಾಲು ಒಂದು 8 ಐತ್ರಲ್ಲ.
8 ಲೀಟ್ರ್ ಎರಡು ಟೈಮ್ ಸೇರಿ.
ಹಾಂ ರೀ. ಹಾಂ ರೀ.
ಈ ಕಡೆ ಒಳಸಾಕೈತೇನು ರೀ?
ಹಾಂ ರೀ.
ಏ ನಾನು ಆ ಕಡೆ ಬರಲ್ರ?
ಈ ಕಡೆ ಬರ್ರಿ ಸರ್ ನೀವು, ಮತ್ತೆ ಸುತ್ತ ಐತೈತ್ರಿ ಅದು.
ಯಪ್ಪ ಫೋನ್ ಯಾಕದವ್ರು ಯಾರೋ ಫೋನ್ ಹಚ್ಚಾರ.
ಏನು ದನಗಳು ತರದ ಬಿಜಿ.
ಎಷ್ಟೈತೆ ಅಂದ್ರಿ ಹಾಲು?
8 ಐತ್ರಿ ಸರ್. ಇವು ಹರಿಯಾಗಿನೂ ಅಟ್ಟ ಅದಾವ್ರಿ ಹಾಲ.
ಹಾಂ ಹಾಂ ಹಾಂ,
ಇವ ತೊಡಿಕಾದ್ರೆ ಒಂದಿಟ್ಟ ದಾವ್ರಿ ಆಕೈತಲ್ರಿ ಅದು.
ಹೌದೇನು ರೀ?
ಹಾಂ ರೀ.
ಎರಡು ಟೈಮ್ ಸೇರಿ 8.
ಹಾಂ ರೀ. ಹರ್ಯಾಗ ಸಹಿತ ಹಿಂಡ್ಕೊಂಡು ಬಂದವು ರೀ ಅದನ್ನು.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ತೊಡಿಕಾದ್ರೆ ದಾವ್ರಿ ಆಕೈತ್ರಿ, ಹಾಲು ಕಾದ್ರೆ ದಾವ್ರಿ ಆಕೈತ್ರಿ.
ಓ ರೀ. ಹಾಂ, ದಾವು ರೀ. ಆ ಮಲ್ಲಿಗೆ ಇದು ತ್ರಾಸ.
ಕೆನ್ಸಲ್ ಬಾವು.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ 1.10 ರೀ.
1,10,000 ರೀ. ಕೊಡೋದ್ರಿ?
ಕೊಡೋದು 80 ತಡ್ಕೊಂಬ ಅಂದ್ರೆ ಕೊಡ್ತಿರಲ್ಲ.
ಹೌದೇನು ರೀ?
80.
ತಮ್ದಷ್ಟು ನಂಬರ್ ಹೇಳ್ರಲ್ಲ ನೀವು. ಅವ್ರಲ್ಲ ನಂಬರ್ ಹೇಳ್ರಲ್ಲ ತಮ್ಮದು.
ನಂದ್ರಿ
ಹಾಂ ರೀ.
88 ರೀ.
ಹಾಂ ರೀ.
67 94 5067.
ಹಾಂ ರೀ. ಹಾಂ ರೀ. 50.
5067.
ಹಾಂ ಹಾಂ. ಇದು ಯಾವ ಜಾತ್ರೆ?
ಇದು ಕರ್ನಾಳಿ ಜವಾರಿ ಮಿಕ್ಸ್ ಐತ್ರಿ.
ಕರ್ನಾಳಿ ಮಿಕ್ಸ್, ಜವಾರಿ ಕರ್ನಾಳಿ ಮಿಕ್ಸ್ ರೀ.
ಹಾಂ ರೀ. ಮಿಕ್ಸರ್.
ಹಾಂ ಹಾಂ. ಇಳಿದು ಎಷ್ಟು ದಿನ ಆತ್ರಿ ಇದು?
ಇದು ಹೇಳ್ದು 10-12 ದಿನ ಆತ್ರಿ ಸರ್.
ಇದೇನು ಹಚ್ಚೇರಿ? ಯಾವ ಎಮ್ಗೆ ಹಚ್ಚಿಲ್ಲ, ಸುಣ್ಣ ಹಚ್ಚಿರಲ್ಲ ಇಲ್ಲಿ?
ಅದು ಸುಣ್ಣನ ಸಿಗ್ನಲ್ ಅಡ್ರಿ ಅವೆಲ್ಲ.
ಓ ರೀ, ಸಿಗ್ನಲ್ ರೀ.
ಹಾಂ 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 ಮಾರಕ್ಕೆ ಅಂದ್ರೆ ಇಳ್ದೈತೆ ಅಂತೇಳಿ ಎಮ್ಮೆ. ಮತ್ತು ಅಲ್ಲಿ ಒಬ್ರು ಹೇಳಿದರು ಇದು ಇಳಿದು ಒಂದೇ ದಿನ ಆಗಿದ್ರೆ ಮ್ಯಾಲೆ ಸುಣ್ಣ ಹಚ್ಚಿದ್ರೆ ಕೆಳಗೆ ಹಾಲು ಬೀಳುವುದಿಲ್ಲ ಅಂತೇಳಿ ಅಂದ್ರೆ ಸರಿ ಅದ?
ಹಾಂ ಹೌದು.
ಹಾಂ ಹಾಂ, ಬರೋಬರ್ ಬರೋಬರ್. ಇದು ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 62 ರೀ.
62,000. ಕೊಡೋದು
52 ಬಂದ್ರೆ ಜಾಂದಿನ ರೀ.
52ರ ಮುಂದಿನ ಲೆಕ್ಕ ರೀ.
ಹಾಂ ರೀ.
ಹಾಂ ಹಾಂ, ಅಂದ್ರೆ ಅದನ್ನ ಸುಣ್ಣ ಹಚ್ಚಿದ್ರೆ ಕೆಳಗೆ ಹಾಲು ಬೀಳುವುದಿಲ್ಲ ಅಂತೇಳಿ ಅಂದ್ರೆ ಸರಿ ರೀ ಅದು?
ಹೌದು ಹೌದು. ಏ ಹಂಗೇನಿಲ್ಲ ರೀ, ಅದೇನು ಸರಿ ಅಲ್ಲ.
ಹಾಂ,
ಸುಮ್ಮ ಅದು ಇಳ್ದದ್ದು ಸಿಗ್ನಲ್ ಅಲ್ರಿ, ಇಳ್ದೈತೆ ಅಂತ ಹೇಳಿ.
ಹೌದೇನ್ರಿ?
ತಾಜಾ ಇಳ್ದದ್ದೈತೆ ಅಂತ ಹಿಂಗದು.
ಹಾಂ ಹಾಂ, ಮತ್ತು ಇದು ಎಷ್ಟು ಸಂಬಂಧ ಇಲ್ಲ ರೀ.
ಹಾಲು ಬೀಳುದ ಬಿಡುದ ಅದಕ್ಕೇನು ಸಂಬಂಧ ಇಲ್ಲ ರೀ. ಹಾಂ,
ಅಲ್ಲೊಬ್ರು ಅಂದ್ರೆ ಅಣ್ಣ
ಏನು ಮ್ಯಾಲೆ ಸುಣ್ಣ ಹಚ್ಚಿರ ತಳಗ ಹಾಲು ಬೀಳುವಂಗೆ ಬೀಳುವ ಅನ್ನೋರ್ಲೆ.
ಹಾಂ ರೀ,
ಅದು ಹಾಲಿಗೆ ಆ ಸುಣ್ಣಕ್ಕೆ ಏನು ಸಂಬಂಧ ಇಲ್ಲ.
ಏನು ಸಂಬಂಧ ಇಲ್ಲ,
ತಾಜಾ ಇಳ್ದೈತೆ ಸಿಗ್ನಲ್ ಅಟ್ಟ.
ಇಳ್ದಿದ್ದು ಎಮ್ಮೆ ಅಂತೇಳಿ ಅಂದ.
ಹಾಂ,
ಬರೋಬರ್. ಇದು
ಇದು 6 ಲೀಟ್ರ್.
ಯಾವ ಜಾತ್ರೆ ಇದು?
ಇದು ಕರ್ನಾಳಿ ಸರ್.
ಕರ್ನಾಳಿ ರೀ, ಪ್ಯೂರ್ ರೀ. ಎಷ್ಟು ದಿನ ಹತ್ರ ಇಳ್ದಿದ?
ಇಳ್ದಿದ್ದು 15 ದಿನ ಆತ್ರಲ್ಲ.
ನಮಸ್ಕಾರ ಅಣ್ಣ, ನಿಮ್ದು ಯಾವ್ರಿ?
ನಮಸ್ಕಾರ ಅಣ್ಣ. ಇಲ್ಲೇ ಮುಡೋಲಿಗಿರಣ್ಣ.
ಮೂಡಲ್ಗೇನ ರೀ.
ಹ್ಞೂ ರೀ.
ವ್ಯಾಪಾರಸ್ಥರಣ್ಣ?
ಹ್ಞೂ ರೀ.
ಹಾಂ ಹಾಂ, ನಿಮ್ಮ ಕಡೆನೂ ಎಮ್ಗಳು ಇರ್ತಾವಣ್ಣ?
ಇರ್ತಾರಲ್ಲ ಅಣ್ಣ.
ರೈತರ ಕಡೆ ತೊಗೋತೀರಿ ನೀವು?
ಹಾಂ, ರೈತರ ಕಡೆ ತೋತಿರಲ್ಲ.
ಹೌದೇನ್ರಿ?
ಹ್ಞೂ ರೀ.
ನಾಗಪ್ಪನ ನೀವು ದೋಸ್ತರೇನ್ರಿ?
ಹ್ಞೂ ರೀ.
ಹಾಂ ಹಾಂ, ಸ್ವಲ್ಪ ಬರ್ಲಿ, ಉಳಿದ ಎಮ್ಮೆ ಎಷ್ಟು ನೀವಟ್ ಹೇಳ್ಬರ್ರಿ ಅವರು. ಇದು ಯಾವ ಜಾತ್ರೆ ಇದು?
ಇದು ಕರ್ನಾಟಕ ರಿಂಗ್ ಬರ್ತೈತ್ರಿ ಇದು.
ರಿಂಗಿ ರೀ.
ಹ್ಞೂ ರೀ.
ಬ್ಯಾಗ್ ಹೆಂಗೈತ್ರಿ?
ಬಾಯಾಗ ಆರಲ್ಲಿ ಐತ್ರಲ್ಲ.
ಆರಲ್ ರೀ.
ಹ್ಞೂ ರೀ.
ಇಳ್ದೈತೇನ್ರಿ?
ಇನ್ನೂ ಎಳ್ದಲ್ಲ ರೀ.
ಇನ್ನೂ ಇಳ್ದಿಲ್ಲ ರೀ.
ಇನ್ನೂ ಎಳ್ದಲ್ಲ.
ಎಷ್ಟು ದಿನ ಹೋಕೈತ್ರಿ?
ಇನ್ನೂ ಒಂದು 2 ದಿನ ಹೋಗತ್ರಲ್ಲ.
8 ದಿನ ರೀ.
ಹ್ಞೂ ರೀ.
ಹಾಂ ಹಾಂ, ಪ್ಯೂರ್ ರಿಂಗಿ ರೀ.
ಪ್ಯೂರ್ ರಿಂಗ್ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೆ 85 ಹೇಳ್ತಾರೆ.
ಕೊಡೋದ್ರಿ? ಕೊಡೋದ್ರಿ?
ಕೊಡೋದೆ ಹೆಚ್ಚ ಕಡಿಮೆ ಮಾಡಿ ಕೊಡೋದ್ರಲ್ಲ.
ಹೌದ್ರಾ?
ಹ್ಞೂ ರೀ.
ಹಾಂ ಹಾಂ, ಆಮೇಲೆ ತಮ್ದಷ್ಟು ನಂಬರ್ ರೀ?
81 ರೀ.
ಹಾಂ ರೀ.
4747 4200 00.
ಹಾಂ ರೀ. 42 ಹಾಂ ಹಾಂ, ಓಕೆ. ಇದು ಅವ್ರದ್ದಾರಲ್ಲ ಎಮ್ಮೆ.
ಹಾಂ ರೀ.
ಜವಾರಿ
ಸ್ನೇಹಿತರೆ, ಇಲ್ಲಿ ತಮಗೆಲ್ಲ ಇನ್ನೊಂದು ವಿಶೇಷ ವಿನಂತಿ ಏನಪ್ಪ ಅಂದ್ರೆ, ಈ ಪ್ಯಾಟಿ ಒಳಗೆ ನಾವು ವಿಡಿಯೋ ಮಾಡ್ತಿರ್ತೇನೆ. ಇಲ್ಲಿ ವ್ಯಾಪಾರಸ್ಥರಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಅವ್ರಿಗೆ ಅನ್ಸಿದ ರೇಟ್ ಅವರು ತಮ್ಮ ಬದುಕಿಗೆ ಹೇಳ್ತಿರ್ತಾರೆ. ತಾವು ಅದನ್ನು ನಂಬಿ ದಯವಿಟ್ಟು ವ್ಯಾಪಾರ ಮಾಡಬೇಡ್ರಿ.
85.
ಯಾಕಪ್ಪ ಅಂದ್ರೆ ಈ ವ್ಯಾಪಾರದೊಳಗಾಗೋ ಲಾಭಕ್ಕೆ ಲುಕ್ಸಾನಕ್ಕೆ ನಾವಾಗಲಿ ಅಥವಾ ನಮ್ಮ ಚಾನಲ್ದವರಾಗಲಿ ಯಾವುದೇ ರೀತಿಯ ಒಂದು ಹೊಣೆಗಾರಿಕೆಯನ್ನು ಹೊರೋದಿಲ್ಲ.
ಹ್ಞೂ
ತಾವಿಲ್ಲಿ ತಮಗೆ ನಾನು ಒಂದು ಈ ವಿಡಿಯೋ ಮಾಡುವ ಉದ್ದೇಶ ಇವತ್ತಿನ ಪೇಟೆಯ ವಸ್ತುಸ್ಥಿತಿ, ಅದರ ಜೊತೆ ವ್ಯಾಪಾರಸ್ಥರಾಗಲಿ ಅಥವಾ ಎಮ್ಮೆಗಳು ಇರೋರ ನಂಬರನ್ನು ತಮಗೆ ಒದಗಿಸೋದಾಗಿರ್ತೈತೆ ಅಷ್ಟೆ.
ಹಾಂ, ಯಾಕಂದ್ರೆ ಅದನ್ನ ಈಗ ಅವಂಗ ನಾ ಅದನ್ನ ತಿಳಿಸ್ಕೊಟ್ಟೆ ಅಂದ್ಮೇಲತ್ತ ಇನ್ನೂ ಮಾತಾಡೋದು ಕರಿ ಆಗೋದಿಲ್ಲ. ಹಾಂ, ಅದೇ ಇಲ್ಲ ನಡೀದಿಲ್ಲ.
ಮತ್ತು ಯಾವುದೇ ಒಂದು ಇಲ್ಲಿ ಮಾಲೀಕರು ಹೇಳೋ ರೇಟ್ಗಳು ಅದಕ್ಕೆ ಇರ್ತಕ್ಕಂಥ ರೇಟಿಗೆ ಅಜಗಜಾಂತರ ವ್ಯತ್ಯಾಸನೂ ಇರ್ಬೋದು, ಸರಿಯೇನೂ ಇರ್ಬೋದು. ತಾವು ಅದನ್ನು ಸರಿಯಾಗಿ ಲೆಕ್ಕ ಹಾಕಿ ಅವ್ರ ಜೊತೆ ವ್ಯಾಪಾರದೊಳಗೆ ಮುಂದುವರಿತೀರಿ ಮತ್ತು ಅಲ್ಲಿ ಆಗೋ ಲಾಭ ನಷ್ಟಕ್ಕೆ ತಾವು ಹೊಣೆ ಇರ್ತೀರಿ ಅಂತೇಳಿ ತಮಗೆ ನೆನಪಿಸ್ತಾ. ಇದು ಯಾವ ಜಾತ್ರೆ ಅಣ್ಣ?
ಇದು ಜವಾರಿ ಬರ್ತೈತ್ರಿ ಅಣ್ಣ.
ಜವಾರಿ ರೀ.
ಹಾಂ ರೀ.
ಎಷ್ಟು ದಿನ ಹತ್ರ ಇಳ್ದ?
ಇಳಿದು ಒಂದು 2 ದಿನ ಆತ್ರಲ್ಲ.
8 ದಿನ ರೀ.
ಹಾಂ ರೀ.
ಇದಕ್ಕೇನು ಹೇಳಿರಿ ಕಿಮ್ಮತ್ತು?
ಇದಕ್ಕೆ 55 ಹೇಳ್ತು ರೀ.
55,000 ರೀ.
ಹಾಂ ರೀ.
ಹಾಲು ಎಷ್ಟು ಐತ್ರಿ?
ಹಾಲು ಒಂದು 6 ಕಿಲೋ ಐತ್ರಲ್ಲ.
6 kg ರೀ.
ಹಾಂ ರೀ.
2 ಟೈಮ್ ಸೇರಿ ರೀ.
ಹಾಂ ರೀ, 2 ಟೈಮ್ ಸರ್.
ಕರ ಯಾವ್ದೈತ್ರಿ?
ಕರ ಹೆಣ್ಗಾರ ಐತ್ರಿ.
ಹೆಣ್ಗರ ರೀ.
ಹಾಂ ರೀ.
ಆಮೇಲೆ ಇದು ರೀ
ಇದು ಜವಾರಿನ ಬರ್ತೈತೆ ಅಣ್ಣ.
ಜವಾರಿ ರೀ ಅದು. ಇದು ಜವಾರಿ ಎಮ್ಮೆ ರೀ.
ಹಾಂ ರೀ.
ಇದು ಇಳ್ದೈತ್ರಿ.
ಹಾಂ, ಇಳ್ದೈತ್ರಿ.
ಎಷ್ಟು ದಿನ ಹತ್ರ ಇಳ್ದ?
ಇಳಿದು ಇದು 2 ದಿನ ಐತ್ರಿ ಅಣ್ಣ.
8 ದಿನ ರೀ.
ಹಾಂ ರೀ.
ಈಗ ಹಾಲು ಎಷ್ಟು ಕೊಡೋದೈತ್ರಿ?
ಹಾಲು ಒಂದು 6 ಲೀಟ್ರ್ ಐತ್ರಲ್ಲ.
6 ಲೀಟ್ರ್.
ಹಾಂ ರೀ.
ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ರೀ?
ಇದಕ್ಕೆ 75 ಹೇಳ್ತು ರೀ.
75,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಅಲ್ಲೇ ಹೆಚ್ಚ ಕಡಿಮೆ ಮಾಡಿ ಕೊಡಿದ್ರು.
ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
ಹಾಂ ರೀ.
ಬರೋಬ್ಬರ. ನಿಮ್ಮ ನಂಬರ್ ಹೇಳ್ರಲ್ಲ ಅಣ್ಣ.
ಹಾಂ ರೀ, ಹೇಳೇನಿ.
ಅಲ್ಲಿ ಎಷ್ಟು ಬರಲ್ಲ? ಅವು ನಿಮ್ಮೂರೇ ಅಲ್ರ?
ನಮ್ಮವ್ರಿ ಇವು ಅಲ್ಲ.
ಹೌದ್ರಿ?
ಹಾಂ ರೀ.
ಹಾಂ ಹಾಂ.
ಇದು ಇಳ್ಯಾಕ ಐತ್ರಿ.
ಇಳ್ಯಾಕ ಐತ್ರಿ.
ಹಾಂ ರೀ.
ಬಾಯಿ ಹೆಂಗೈತ್ರಿ ಅದ?
ಬಾಯಾಗಿನ ನಾಲ್ಕಲ್ಲಿ ಐತಲ್ರಿ ಅದು.
ನಾಲ್ಕಲ್ಲಿ ಐತ್ರಿ.
ಹಾಂ ರೀ.
ಹಾಂ ಹಾಂ. ಅದಕ್ಕೆ ಕಿಮ್ಮತ್ತು ರೀ?
ಅದಕ್ಕೆ 65 ರೀ.
65,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಅಲ್ಲೇ ಹೆಚ್ಚ ಕಡಿಮೆ ಮಾಡಿ ಕೊಡಿದ್ರು.
ಹೆಚ್ಚ ಕಡಿಮೆ. ಓಕೆ ರೀ. ಅಂದ್ರೆ ಒಂದು ವಾರ ನಿಮ್ಮ ಕಡೆ ಒಂದು 7-8 10 ದನಗಳು ಇರ್ತಾವೆ ರೀ.
ಹಾಂ, ಇರ್ತಾವ್ರಲ್ಲ.
ಯಾರ ಫೋನ್ ಹಚ್ಚಲಿ ಮಾಡಲಿ ಅವ್ರಿಗೆಲ್ಲ ಮಾಹಿತಿ ಕೊಡ್ತೀರಿ ನೀವು, ಹೌದಿಲ್ಲ ರೀ?
ಹಾಂ ರೀ. ಹಾಂ, ಕೊಡ್ತಾರಲ್ಲ. ಹಾಂ ರೀ.
ನಿಮ್ಮ ನಂಬರು ಹೇಳಿರಿ.
ಹಾಂ ರೀ.
ಹಾಂ ಸ್ನೇಹಿತರೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತಮಗೆ ಈ ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲರಿಗೂ ಧನ್ಯವಾದ.